ರೆಡಿ ರೆಡಿ ಸರ್ ನಮ್ಮ ಕಾರ್ಯಕ್ರಮಕ್ಕೆ ನಾವು ಆಹ್ವಾನ ಪತ್ರಿಕೆ ಈ ರೀತಿ ಕೊಡ್ತಾ ಇದೀವಿ ಈಗ ಮನಸ್ಸಿನೊಳಗೆ ಕಾಲಿ ಕಾಲಿ ನಿವರದೊಳಗೆ ಮಲ್ಲಿಗೆ ಸಂಪಿಗೆ ತರದೆಲ್ಲ ನೀನಲ್ಲ ಕರೀ ಮಾಲೀಕ ನೀನಲ್ಲ ಕರಿಮಣಿ ಎಲ್ರಿಗೂ ಕರಿಮಣಿ ಮಾಲೀಕ ರೀಲ್ಸ್ ಮಾಡ್ತಾನೆ ಇದ್ದೀರಾ ಅವರು ಹೇಳ್ತಾರೆ ಇವರು ಹೇಳ್ತಾರೆ ಕರಿಮಣಿ ಮಾಲೀಕ ನೀನಲ್ಲ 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 ಸಾವಿರಾರು ಜನ ಹೇಳ್ತಾ ಇದ್ದಾರೆ ಆದ್ರೆ ಯಾರು ಕರಿಮಣಿ ಮಾಲೀಕ ಗೊತ್ತಾಗ್ಬೇಕಾ ವರಿಕು ಸಂಜೆ ಗಂಟೆಗೆ ನಿವಾಸ ಕಾಲೇಜ್ ನೀವು ಬಂದ್ರೆ ಅಲ್ಲಿ ಕರಿಮಣಿ ನಾವು ನಿಮ್ಮೆಬ್ಬರನ್ನ ತೋರಿಸ್ತೀವಿ ಬನ್ನಿ ಸಲ ಕನ್ನಡ ಕುಣಿತ ಎರಡ್ ಸಾವಿರದ ಇಪ್ಪತ್ತ ಎಲ್ರಿಗೂ ಸ್ವಾಗತ ಸುಸ್ವಾಗತ ಎಲ್ರು ಒಟ್ಟಿಗೆ ಜೈ